Trump ಮತ್ತು ಕಮಲಾ ಇವರಿಬ್ಬರಲ್ಲಿ ಯಾರು ದೊಡ್ಡ ಸುಳ್ಳುಗಾರರು? ಅಮೆರಿಕದ ಮಾಧ್ಯಮಗಳು ಅವ್ರ ಸುಳ್ಳುಗಳನ್ನ ಯಾಕೆ ಬಟಾ ಬಯಲು ಮಾಡ್ತಾ ಇವೆ? ಹೇಗಿದು ಅಮೆರಿಕ ಮತ್ತು ಅದರ ಜನರಿಗೆ ಸಹಾಯ ಮಾಡಿದೆ? ಆದ್ರೆ ಭಾರತದ ರಾಜಕಾರಣಿಗಳು ಹೇಗೆ ಹಸಿ ಹಸಿ ಸುಳ್ಳು ಹೇಳಿನೂ ಯಾವುದೇ ನಾಚಿಕೆ ಇಲ್ಲದೆ ಇರ್ತಾರೆ? ಯಾಕೆ ಭಾರತದ ಪ್ರಮುಖ ಚಾನೆಲ್ಗಳು, ಪತ್ರಿಕೆಗಳು ಇಲ್ಲಿನ ಪ್ರಮುಖ ರಾಜಕಾರಣಿಗಳ ಸುಳ್ಳುಗಳನ್ನ ಬಯಲು ಮಾಡೋದಿಲ್ಲ? ಫ್ಯಾಕ್ಟ್ ಚೆಕ್ ಅಂದ್ರೆ ಏನು? ಅದರ ಇತಿಹಾಸ ಏನು? ಫ್ಯಾಕ್ಟ್ ಚೆಕಿಂಗ್ ಎಷ್ಟು ದೊಡ್ಡ ಕೆಲಸ ಮಾಡಿದೆ, ಆದ್ರೆ ಭಾರತದಲ್ಲಿ ಅದು ಹೇಗೆ ಕೆಲಸ ಮಾಡಿದೆ? ಫ್ಯಾಕ್ಟ್ ಚೆಕ್ ಎಷ್ಟು ಸಹಾಯಕವಾಗಿದೆ, ಎಷ್ಟು ಗಲಭೆಗಳನ್ನ ಭಾರತೀಯ ಫ್ಯಾಕ್ಟ್ ಚೆಕರ್ಗಳು ತಪ್ಪಿಸಿದ್ದಾರೆ? ಸತ್ಯ ಶೋಧಕರು ಮತ್ತು ಸತ್ಯದ ಪತ್ರಿಕೋದ್ಯಮವನ್ನು ಬೆಂಬಲಿಸೋದು ಎಷ್ಟು ಮುಖ್ಯ ಆಗತ್ತೆ? ಮಡಿಲ ಮೀಡಿಯಾ ಆಂಕರ್ಗಳು ಪ್ರಧಾನಿ ಮೋದಿ ಮತ್ತು ಬಿಜೆಪಿ ಹರಡುವಂತಹ ಸುಳ್ಳುಗಳನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಅಮೆರಿಕಾದಲ್ಲಿ Trump ಹಾಗೂ Kamala Harris ನಡುವಿನ ಜಿದ್ದಾಜಿದ್ದಿ ತಾರಕಕ್ಕೇರ್ತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ನಾವು ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಚರ್ಚೆಯಲ್ಲಿ ಗೆದ್ದವ್ರು ಯಾರು ಮತ್ತು ಯಾರು ಅತಿ ಹೆಚ್ಚು ಸುಳ್ಳುಗಳನ್ನ ಹೇಳಿದ್ದಾರೆ? ಈ ವಿಚಾರ ಅಮೆರಿಕದ ಮಾಧ್ಯಮಗಳಲ್ಲಿ ಈಗ ಬಯಲಾಗ್ತಾ ಇದೆ. ಅಧ್ಯಕ್ಷೀಯ ಅಭ್ಯರ್ಥಿಗಳಾದ Donald Trump ಮತ್ತು Kamala Harris ಮಾತುಗಳ ಕುರಿತು ಫ್ಯಾಕ್ಟ್ ಚೆಕಿಂಗ್ ಶುರುವಾಗಿದೆ. ಇಬ್ಬರಲ್ಲಿ ಯಾರು ಅತಿ ದೊಡ್ಡ ಸುಳ್ಳುಗಾರರು? Trump ಜಾಸ್ತಿ ಸುಳ್ಳು ಹೇಳಿದಾರೋ ಅಥವಾ ಹ್ಯಾರಿಸ್ ಹೇಳಿದಾರೋ? ಇದು ಈಗಿನ ಪ್ರಶ್ನೆ. ಕೇವಲ ಸುಳ್ಳುಗಳನ್ನಲ್ಲ, ದಾರಿ ತಪ್ಪಿಸುವಂತ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸುಳ್ಳುಗಳನ್ನ ನಿರಾಯಾಸವಾಗಿ ಹೇಳಿ ನಿರಾಳವಾಗಿ ಇರಬಲ್ಲಂಥ ನಾಯಕರ ಮುಖವಾಡ ಬಯಲು ಮಾಡೋದಕ್ಕೆ ಫ್ಯಾಕ್ಟ್ ಚೆಕಿಂಗ್ ನೆರವಿಗೆ ಬರುತ್ತೆ. ಫ್ಯಾಕ್ಟ್ ಚೆಕಿಂಗ್ ಇತಿಹಾಸ ಏನು, ಅದು ಯಾವಾಗಿಂದ ಶುರುವಾಯಿತು ಅನ್ನೋದು ಬಾಸ್ಟನ್ ಯೂನಿವರ್ಸಿಟಿಯ ವೆಬ್ಸೈಟ್ನಲ್ಲಿ ದಾಖಲಾಗಿದೆ. ಅದರಲ್ಲಿ ಜಗತ್ತಿನಾದ್ಯಂತದ ಪ್ರಮುಖ ಫ್ಯಾಕ್ಟ್ ಚೆಕರ್ಗಳ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿದೆ. ಆ ಸತ್ಯಶೋಧಕರ ಪರಿಚಯ ಕೂಡ ಅಲ್ಲಿ ಲಭ್ಯ ಇದೆ. ಅವರಲ್ಲಿ ಒಬ್ರು ಸಿ ಎನ್ ಎನ್ ನ ಡ್ಯಾನಿಯಲ್ ಡೇಲ್. ಅವರು ಸೆಪ್ಟೆಂಬರ್ ಹತ್ತರ ಚರ್ಚೆಯಲ್ಲಿ Trump ಅವರ ಮೂವತ್ತಕ್ಕೂ ಹೆಚ್ಚು ಸುಳ್ಳುಗಳು ಮತ್ತು ಹ್ಯಾರಿಸ್ ಅವರ ಒಂದು ಸುಳ್ಳು ಅಥವಾ ದಾರಿ ತಪ್ಪಿಸುವಂತ ಹೇಳಿಕೆಯನ್ನು ಪತ್ತೆ ಮಾಡಿದ್ದಾರೆ. ಟೈಮ್ ಪತ್ರಿಕೆಯ ಒಂದು ಫೋಟೋ ಕೂಡ ಆ ಒಂದು ವೆಬ್ಸೈಟ್ ನಲ್ಲಿದೆ. ಅದು ಸಾವಿರದ ಒಂಬೈನೂರ ಮೂವತ್ತ್ ಮೂರರ ಚಿತ್ರ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಟೈಮ್ ಮ್ಯಾಗಝಿನ್ ನಲ್ಲಿನ ಪ್ರಕಟಣೆಯೊಂದು ಅದರ ಫ್ಯಾಕ್ಟ್ ಚೆಕರ್ಗಳ ಸಂಖ್ಯೆಯನ್ನು ಹತ್ತರಿಂದ ಇಪ್ಪತ್ತೆರಡಕ್ಕೆ ಹೆಚ್ಚಿಸೋದಾಗಿ ಹೇಳಿತ್ತು. ನ್ಯಾನ್ಸಿ ಫೋರ್ಡ್ ಅನ್ನುವಾಕೆ ಟೈಮ್ಸ್ನ ಮೊದಲ ಫ್ಯಾಕ್ಟ್ ಚೆಕರ್ ಆಗಿದ್ರು ಮತ್ತು ಅವರು ಯಾವುದೇ ವಿಚಾರವನ್ನ ದೃಢಪಡಿಸೋದಿಕ್ಕೆ ನ್ಯೂಯಾರ್ಕ್ ಪಬ್ಲಿಕ್ ಲೈಬ್ರರಿಯ ಮಾಹಿತಿಯ ಡೆಸ್ಕ್ ಅನ್ನೇ ಸಂಪರ್ಕ ಮಾಡ್ತಾ ಇದ್ರು. ಕಾಲೇಜು ಮುಗಿಸಿದವರೇ ನ್ಯಾನ್ಸಿ ಫ್ಯಾಕ್ಟ್ ಚೆಕರ್ ಕೆಲಸವನ್ನ ಇಷ್ಟಪಟ್ಟು ಆರಿಸ್ಕೊಂಡಿದ್ರು. ಜರ್ಮನ್ ಡೇರ್ ಸ್ವಿಗಲ್ ಅನ್ನುವಂಥ ಪತ್ರಿಕೆ ತನ್ನ ಬಳಿ ಫ್ಯಾಕ್ಟ್ ಚೆಕರ್ಗಳ ದೊಡ್ಡ ತಂಡ ಇದೆ ಅಂತ ಹೇಳ್ಕೊಂಡಿತ್ತು. ಆದ್ರೆ ಅದ್ರ ವರದಿಗಾರನೊಬ್ಬ ಫ್ಯಾಕ್ಟ್ ಚೆಕರ್ಗಳು ಪತ್ತೆ ಮಾಡೋದಿಕ್ಕೆ ಆಗದಂತಹ ಕಟ್ಟು ಕಥೆಗಳನ್ನ ವರದಿ ಹೆಸರಲ್ಲಿ ಪ್ರಕಟಣೆ ಮಾಡ್ತಾ ಇದ್ದ ಅನ್ನೋದು ಬಯಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದ್ರ ಬಗ್ಗೆ ನ್ಯೂಯಾರ್ಕ್ ವಿಸ್ತಾರವಾಗಿ ಬರೆದಿತ್ತು. ಸಾವಿರದ ಒಂಬೈನೂರ ಮೂವತ್ತರ ದಶಕದಿಂದ ಶುರುವಾಗಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅದು ಬಂದಿದೆ.
ಈ ದಿನಗಳಲ್ಲಿ ಫ್ಯಾಕ್ಟ್ ಚೆಕಿಂಗ್ ಅನ್ನೋದು ಎಲ್ಲಾ ದಿಕ್ಕುಗಳಿಂದಲೂ ಕೂಡ ಬಹಳ ಹೆಚ್ಚಾಗಿನೇ ಕಿವಿ ಮೇಲೆ ಬೀಳ್ತಾ ಇದೆ. ಇಷ್ಟಾದ್ರೂ ಕೂಡ ರಾಜಕೀಯ ನಾಯಕರು ಸುಳ್ಳುಗಳನ್ನ ಹೇಳೋದು ಮಾತ್ರ ಏನೇನೂ ಕಡಿಮೆ ಆಗಿಲ್ಲ. ಸುಳ್ಳುಗಾರರನ್ನ ಹಿಡಿದು ಹಾಕೋದು ಹೆಚ್ಚಾದ್ರೂ ಕೂಡ ಸುಳ್ಳು ಹೇಳೋರು ಕಮ್ಮಿ ಆಗಿಲ್ಲ. ಡ್ಯೂಕ್ ಯೂನಿವರ್ಸಿಟಿಯ ರಿಪೋರ್ಟರ್ಸ್ ಲ್ಯಾಬ್ ವೆಬ್ಸೈಟ್ ಜಗತ್ತಿನಾದ್ಯಂತದ ನಾನ್ನೂರ ನಲವತ್ತೆರಡು ಫ್ಯಾಕ್ಟ್ ಚೆಕ್ ವೆಬ್ಸೈಟ್ ಮತ್ತು ಸಂಸ್ಥೆಗಳ ಹೆಸರುಗಳನ್ನ ದಾಖಲಿಸಿದೆ. ಕ್ಯಾಂಡಿಡ್ ಇಶ್ಯೂ ಲ್ಯಾಬ್ ಅನ್ನುವಂಥ ಮತ್ತೊಂದು ಸಂಶೋಧನಾ ಸಂಸ್ಥೆ ತನ್ನ ವೆಬ್ಸೈಟ್ನಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಫ್ಯಾಕ್ಟ್ ಚೆಕ್ ಕಾಲಂ ಬರೆಯುವಂತಹ ಮೈಕಲ್ ಡಾಬ್ಸ್ ಬರಹೊಂದನ್ನು ಪ್ರಕಟಣೆ ಮಾಡಿದ್ದು, ಅದರ ಪ್ರಕಾರ ಆಧುನಿಕ ಫ್ಯಾಕ್ಟ್ ಚೆಕಿಂಗ್ ಅಮೆರಿಕ ಮಾಜಿ ಅಧ್ಯಕ್ಷ ರೆನಾಲ್ಡ್ ರೇಗನ್ ವಿಚಾರದೊಂದಿಗೆ ಶುರುವಾಗತ್ತೆ. ಅವರೊಮ್ಮೆ ವಾಹನಗಳಿಗಿಂತ ಮರಗಳಿಂದ ನಾಲ್ಕು ಪಟ್ಟು ಹೆಚ್ಚು ವಾಯು ಮಾಲಿನ್ಯ ಆಗುತ್ತೆ ಅಂತ ಹೇಳಿದ್ರು. ಎಂತೆಂಥವರೆಲ್ಲ ಜಗತ್ತಿನಲ್ಲಿ ರಾಷ್ಟ್ರಗಳ ಅಧ್ಯಕ್ಷರಾಗಿ ಹೋಗಿದ್ದಾರೆ ನೋಡಿ. ಎರಡ್ ಸಾವಿರದ ನಾಲ್ಕರ ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ಜಾರ್ಜ್ ಬುಷ್ ಮತ್ತು ಜಾನ್ ಕ್ಯಾರಿ ಮುಖಾಮುಖಿಯಾಗಿದ್ದಂಥ ಹೊತ್ತಿನಲ್ಲಿಯೇ ರಾಜಕೀಯ ಬ್ಲಾಗ್ಗಳು ಶುರುವಾಗ್ತೊಡಗಿದ್ವು. ಆಗ ಮುಖ್ಯಧಾರೆಯ ಮೀಡಿಯಾಗಳು ಕೂಡ ಫ್ಯಾಕ್ಟ್ ಚೆಕಿಂಗ್ ವಿಚಾರಕ್ಕೆ ಒತ್ತು ಕೊಡುವಂತಹ ಅನಿವಾರ್ಯತೆ ತಲೆದೂರಿತ್ತು. ಇಂಟರ್ನೆಟ್ ಬಂದ ಮೇಲಂತೂ ಫ್ಯಾಕ್ಟ್ ಚೆಕಿಂಗ್ ಹೆಚ್ಚು ಪ್ರಜಾಸತ್ತಾತ್ಮಕವಾಗ್ತಿದೆ. ಮೀಡಿಯಾಗಳಲ್ಲದೆ ಜನಸಾಮಾನ್ಯರು ಸತ್ಯವನ್ನ ಪತ್ತೆ ಮಾಡಬಹುದಾಗಿದೆ. ಫ್ಯಾಕ್ಟ್ ಚೆಕಿಂಗ್ ಅನ್ನೋದು ಈಗ ಮೀಡಿಯಾ ಎಕೋಸಿಸ್ಟಮ್ನ ಒಂದು ಭಾಗ ಅಂತಾನೆ ಪರಿಗಣಿಸಲಾಗಿದೆ. ಚುನಾವಣೆ ಸಮಯದಲ್ಲಿ ಫ್ಯಾಕ್ಟ್ ಚೆಕಿಂಗ್ ಮಹತ್ವ ಬಹಳ ಹೆಚ್ಚಾಗಿರುತ್ತೆ. ವಾಷಿಂಗ್ಟನ್ ಪೋಸ್ಟ್ನ ಫ್ಯಾಕ್ಟ್ ಚೆಕಿಂಗ್ ಬ್ಲಾಗ್ ವ್ಯೂಸ್ ತಿಂಗಳಿಗೆ ಹತ್ತು ಲಕ್ಷ ಇರುತ್ತೆ. ಜಗತ್ತಿನಾದ್ಯಂತ ಫ್ಯಾಕ್ಟ್ ಚೆಕಿಂಗ್ ಅನ್ನೋದು ಅಭಿಯಾನದ ರೂಪ ಪಡೆದಿದೆ. ಈಗ ಫ್ಯಾಕ್ಟ್ ಚೆಕರ್ ಮೀಡಿಯಾ ಆಕ್ಟಿವಿಸ್ಟ್ ಅಂತ ಪರಿಗಣಿಸಲ್ಪಡೋದನ್ನು ಕೂಡ ನಾವು ಗಮನಿಸಬಹುದು. ವಾಷಿಂಗ್ಟನ್ ಪೋಸ್ಟ್ ಒಂದು ಲೈ ಟ್ರ್ಯಾಕರ್ ಅನ್ನ ಶುರು ಮಾಡಿತ್ತು. ಅದನ್ನ ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ಮುಚ್ಚಲಾಗಿತ್ತು. ಅದಕ್ಕೂ ಮೊದಲು ಅದು Donald Trump ಬಗ್ಗೆ ಒಂದು ವಿಚಾರವನ್ನ ಬರೆದಿತ್ತು. ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಗೆ ಮುಂಚಿನ ಒಂದೇ ದಿನದಲ್ಲಿ Trump ಐನೂರ ಮೂರು ಸುಳ್ಳುಗಳನ್ನ ಅಥವಾ ದಾರಿ ತಪ್ಪಿಸುವಂತ ಹೇಳಿಕೆಗಳನ್ನ ನೀಡಿದ್ರು. ವಾಷಿಂಗ್ಟನ್ ಪೋಸ್ಟ್ ನಿತ್ಯಾನು Trump ಸುಳ್ಳುಗಳನ್ನ ಲೆಕ್ಕ ಹಾಕ್ತಾ ಇತ್ತು. ನಾಲ್ಕು ವರ್ಷಗಳಲ್ಲಿ Trump ಮೂವತ್ತು ಸಾವಿರದ ಐನೂರ ಎಪ್ಪತ್ತ್ ಮೂರು ಸುಳ್ಳುಗಳನ್ನ ಅಥವಾ ದಾರಿ ತಪ್ಪಿಸುವಂತ ಹೇಳಿಕೆಗಳನ್ನ ನೀಡಿದ್ರು ಅನ್ನೋದು ಬಯಲಾಗಿತ್ತು. ವರ್ಷನೂ ಐದ್ ಸಾವಿರದ ಇನ್ನೂರ ಎಪ್ಪತ್ತಾರು ಸುಳ್ಳುಗಳನ್ನ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ Trump ಹೇಳಿದ್ರು ಅಂತ ಟೊರಾಂಟೊ ಸ್ಟಾರ್ ಹೇಳಿದೆ. ಇನ್ನು ಸೆಪ್ಟೆಂಬರ್ ಹತ್ತರ ಚರ್ಚೆಯಲ್ಲಿ Trump ಮತ್ತು ಹ್ಯಾರಿಸ್ ಎಷ್ಟು ಸುಳ್ಳುಗಳನ್ನ ಹೇಳಿದ್ರು ಅನ್ನುವಂಥ ಚರ್ಚೆ ಅಮೆರಿಕದಲ್ಲಿ ಈಗ ಜೋರಾಗಿದೆ. ಜೂನ್ ತಿಂಗಳ ಚರ್ಚೆಯಲ್ಲಿ Trump ಹಾಲಿ ಅಧ್ಯಕ್ಷ ಬೈಡನ್ ಅವರ ಬೆವರಿಳಿಸ್ಬಿಟ್ಟಿದ್ರು. ಅದರ ಪರಿಣಾಮವಾಗಿಯೇ ಬೈಡನ್ ಚುನಾವಣೆಯಿಂದಲೇ ಹಿಂದೆ ಸರಿಯುವಂತಹ ಸ್ಥಿತಿ ಬಂತು. ಅವತ್ತು Trump ಎದುರು ಬೈಡನ್ ಜರ್ಜರಿತವಾಗಿದ್ರ ಬಗ್ಗೆ ಬರೆದಿದ್ದಂತಹ ಮೀಡಿಯಾಗಳು ಈಗ ಗರ್ಭಪಾತ, ಆರ್ಥಿಕತೆ, ಪ್ರಜಾಪ್ರಭುತ್ವ ವಿಷಯಗಳ ಚರ್ಚೆಯಲ್ಲಿ Trump ಎದುರು ಬೈಡನ್ಗಿಂತಲೂ ಶಕ್ತಿಶಾಲಿಯಾಗಿ ಹ್ಯಾರಿಸ್ ಕಾಣಿಸಿಕೊಂಡಿರೋದ್ರ ಬಗ್ಗೆ ಬರೆದಿವೆ. ಎಬಿಸಿ ಆಯೋಜನೆ ಮಾಡಿದಂತಹ ಚರ್ಚಾ ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ Trump ಮತ್ತು ಹ್ಯಾರಿಸ್ ಮುಖಾಮುಖಿಯಾದರು. ಜೂನ್ನಲ್ಲಿ ಗೆದ್ದಿದ್ದಂತಹ Trump ಮೊನ್ನೆಯ ಚರ್ಚೆ ಕುರಿತ ಮೀಡಿಯಾ ಹೆಡ್ಲೈನ್ಗಳಲ್ಲಿ ಹಿನ್ನಡೆ ಕಂಡಿದ್ದಾರೆ. Kamala Harris ಗೆದ್ದು ಬೀಗಿದ್ದಾರೆ. ಇಲ್ಲಿ ಅಚ್ಚರಿ ಏನಂದ್ರೆ, ಚರ್ಚೆ ಮುಗಿದ ಬೆನ್ನಲ್ಲೇ A B C fact check ಕೂಡ ತಯಾರಾಗ್ಬಿಟ್ಟಿತ್ತು. ಅಮೆರಿಕದ ಚುನಾವಣೆ ಅಂತ ಅಂದ್ರೆ ಇಡೀ ಜಗತ್ತೇ ಅದನ್ನ ಗಮನಿಸುತ್ತೆ. ಹಾಗೇನೆ ಅದಕ್ಕೂ ಮೊದಲಿನ ಈ ಚರ್ಚೆಗಳನ್ನ ಗಂಭೀರವಾಗಿ ಗಮನಿಸಲಾಗುತ್ತೆ. ಒಂದ್ ಕಡೆ Trump ಮತ್ತು ಹ್ಯಾರಿಸ್ ಚರ್ಚೆ ನಡೆದಿದ್ರೆ, ಇನ್ನೊಂದ್ ಕಡೆ M S N B C, C N N ಹಾಗೆ ಬಿ ಬಿ ಸಿ ಅಂತ ಮಾಧ್ಯಮ ಸಂಸ್ಥೆಗಳು ತಮ್ಮದೇ ಆದಂಥ ಫ್ಯಾಕ್ಟ್ ಚೆಕಿಂಗ್ ಕೊಡೋದನ್ನ ಶುರು ಮಾಡ್ಬಿಟ್ಟಿದ್ವು. ಯಾರು ಯಾರು ಸುಳ್ಳುಗಳನ್ನ ಮೊದಲು ಬಯಲು ಮಾಡ್ತಾರೆ ಅನ್ನುವಂಥ ಪೈಪೋಟಿ ಅಲ್ಲಿತ್ತು. ಅಮೆರಿಕ ಮೀಡಿಯಾಗಳ ಈ ತಯಾರಿಯಿಂದಲೇ ನಾಯಕರು ಸುಳ್ಳು ಹೇಳೋದು ಪಕ್ಕಾ ಅನ್ನುವಂಥ ಅನುಮಾನ ಮೊದಲೇ ಅವುಗಳಿಗಿರುತ್ತೆ ಅನ್ನೋದು ತಿಳಿಯುತ್ತೆ. ಸತ್ಯವನ್ನ ಜನರ ಮುಂದಿಡೋದಿಕ್ಕೆ ಅವು ಪೈಪೋಟಿಗಿಳಿಯುತ್ತವೆ. ಎ ಬಿ ಸಿಯ ಮಾಡರೇಟರ್ ಸರಿಯಾಗಿ ಫ್ಯಾಕ್ಟ್ ಚೆಕ್ ಮಾಡಿದ್ರ ಅಥವಾ ಇಲ್ವಾ ಅನ್ನೋದನ್ನು ಕೂಡ ಹುಡುಕ್ಲಾಗತ್ತೆ. ಎದುರಲ್ಲಿ ನಾಯಕನೊಬ್ಬ ಈ ರೀತಿ ಸುಳ್ಳು ಹೇಳಿದ್ರೆ ಅದನ್ನ ಆಗಲೇ ಬಯಲು ಮಾಡೋದು ಚರ್ಚೆಯನ್ನ ನಿರ್ವಹಿಸುವವ್ರ ಹೊಣೆಗಾರಿಕೆ ಆಗಿದೆ. ಅದನ್ನ ಎ ಬಿ ಸಿ ಮಾಡರೇಟರ್ ಕೂಡ ಮಾಡಿದ್ರು. A B C anchor live fact checking ಮೂಲಕ ಚರ್ಚೆಗೆ ಮಹತ್ವವನ್ನ ತಂದುಕೊಟ್ರು ಅಂತ ವಾಷಿಂಗ್ಟನ್ ಪೋಸ್ಟ್ ಹೊಗಳಿದೆ. ಅಂಪೈರ್ಗಳ ರೀತಿಯಲ್ಲಿ ಆಂಕರ್ಗಳು ಸುಳ್ಳುಗಳನ್ನ ಹಿಡಿದು ಹಿಡಿದು ಹಾಕಿದ್ರು. ಆದ್ರೆ ಭಾರತದಲ್ಲಿ ಹಾಗಾಗುತ್ತಾ? ಸಾಧ್ಯ ಇದೆಯಾ ಅದು? ಭಾರತದಲ್ಲಿ ಯಾರು ಯಾವಾಗ ಬೇಕಿದ್ರು ಏನ್ ಬೇಕಾದ್ರೂ ಹೇಳ್ಬಹುದು ಅನ್ನುವಂಥ ಪರಿಸ್ಥಿತಿ ಇದೆ. ಮಡಿಲ ಮೀಡಿಯಾಗಳ ಆಂಕರ್ಗಳು ಎಷ್ಟು ಬಾರಿ ಮೋದಿ ಇಂಟರ್ವ್ಯೂ ಮಾಡಿದ್ರು ಫ್ಯಾಕ್ಟ್ ಚೆಕಿಂಗ್ ಮಾಡ್ಲಾರರು ಮತ್ತು ಅವರು ಪ್ರಶ್ನೆಗಳನ್ನ ಕೇಳಲಾರರು. ವಲಸಿಗರ ಬಗ್ಗೆ Trump ಅದೆಷ್ಟು ಕೆಟ್ಟದಾಗಿ ಮಾತಾಡಿದ್ರು ಅನ್ನೋದನ್ನ ನೋಡಿ. ಅವರು ನಾಯಿ ಬೆಕ್ಕುಗಳನ್ನೆಲ್ಲ ತಿಂತಾರೆ ಅನ್ನೋವರೆಗೂ ಅವ್ರ ಮಾತು ಮುಂದುವರೆದಿತ್ತು. ಭಾರತದಲ್ಲಿಯೂ ವಲಸಿಗರ ಬಗ್ಗೆ ಅದೆಂಥ ಅಸಹನೆ ಇದೆ ಅನ್ನೋದು ಕಳೆದ ಕೆಲ ವರ್ಷಗಳಲ್ಲಿನ ಆಡಳಿತ ಪಕ್ಷದ ರೀತಿ ನೋಡಿದ್ರೆ ತಿಳಿಯುತ್ತೆ. ಬಾಂಗ್ಲಾ ವಲಸಿಗರನ್ನ ಗೆದ್ದಲುಗಳು ಅಂತ ಕರೆಯುವವರನ್ನ ನೋಡಿದ್ದೀವಿ. ಭಾರತದಲ್ಲೂ ಫ್ಯಾಕ್ಟ್ ಚೆಕ್ ನಡೆಯುತ್ತೆ. ಆಲ್ಟ್ ನ್ಯೂಸ್, ಬೂಮ್ ಲೈವ್ ಇಂಥ ಹಲವು ಸಂಸ್ಥೆಗಳಿವೆ. ಆಲ್ಟ್ ನ್ಯೂಸ್ ಫ್ಯಾಕ್ಟ್ ಚೆಕಿಂಗ್ ವಿಶ್ವದಲ್ಲಿ ಅತ್ಯದ್ಭುತ ಕೆಲಸ ಮಾಡ್ತಾ ಇದೆ. ಅದೆಷ್ಟೋ ಗಲಭೆಗಳನ್ನ ಅದು ಸುಳ್ಳನ್ನ ಬಯಲು ಮಾಡೋ ಮೂಲಕ ತಪ್ಪಿಸಿದೆ. ಆದ್ರೆ ಅಮೆರಿಕದಲ್ಲಿ ಅಂತೆ ಭಾರತದಲ್ಲಿ ಫ್ಯಾಕ್ಟ್ ಚೆಕ್ ಆಗ್ತಾ ಇಲ್ಲ. ಇಲ್ಲಿ ಎಲ್ಲವೂ ಯಾರ್ದೋ ಮಾತು ಕೇಳಿಕೊಂಡು ಹರಡುವಂತ ಸುಳ್ಳುಗಳೇ ಆಗಿರತ್ವೆ. ಇಲ್ಲಿನ ಪ್ರಮುಖ ಚಾನೆಲ್ಗಳು ಹಾಗೂ ಪತ್ರಿಕೆಗಳು ಫ್ಯಾಕ್ಟ್ ಚೆಕ್ ಮಾಡೋದೇ ಇಲ್ಲ. ಯಾಕಂದ್ರೆ ಫ್ಯಾಕ್ಟ್ ಚೆಕ್ ಮಾಡಿದ್ರೆ ಮೊದಲು ಬಯಲಾಗೋದು ಅವರೇ. ಅದೆಷ್ಟು ಸುಳ್ಳುಗಳನ್ನ ಹೇಳ್ತಾರೆ ಇಲ್ಲಿನ ಪ್ರಮುಖ ಚಾನೆಲ್ ಆಂಕರ್ಗಳು. ಯಾವ ವಲಸಿಗರ ಬಗ್ಗೆ Trump ಅಷ್ಟು ಕೆಟ್ಟದಾಗಿ ಮಾತಾಡಿದ್ರು ಅಂಥ ವಲಸಿಗರಲ್ಲಿ ಭಾರತೀಯರು ಕೂಡ ಇದ್ದಾರೆ. ವಲಸಿಗರ ಕುರಿತು Trump ಹೇಳಿಕೆಗಳಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿ ತಿಂಗಳು ಅಮೆರಿಕದೊಳಗೆ ಬರ್ತಾರೆ. ಇಪ್ಪತ್ತೊಂದು ಮಿಲಿಯನ್ಗೂ ಅಧಿಕ ಮಂದಿ ಅಮೆರಿಕದೊಳಗೆ ಬರ್ತಾ ಇದ್ದಾರೆ ಅನ್ನೋದ್ರ ಅವರ ಆರೋಪಗಳಿಗೆ ಆಧಾರಗಳೇ ಇಲ್ಲ. ಆದ್ರೆ ಫ್ಯಾಕ್ಟ್ ಚೆಕ್ ಪ್ರಕಾರ ಜುಲೈ ತಿಂಗಳಲ್ಲಿ ಮೆಕ್ಸಿಕೋದಿಂದ ಬಂದಂತಹ ಐವತ್ತಾರು ಸಾವಿರದ ನಾನ್ನೂರ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಫ್ಯಾಕ್ಟ್ ಚೆಕ್ ಪ್ರಕಾರ ವಲಸಿಗರು ಬರ್ತಾ ಇರೋದು ನಿಜವಾದ್ರೂ ಕೂಡ ಸಂಖ್ಯೆ ಹೆಚ್ಚಾಗಿಲ್ಲ. Trump ಸುಳ್ಳುಗಳಲ್ಲಿ ನಿರ್ದಿಷ್ಟ ಸಮುದಾಯಗಳ ಬಗೆಗಿನ ಅವರ ಅಸಹನೆ, ದ್ವೇಷ ಸ್ಪಷ್ಟವಾಗಿದೆ. ಅಮೆರಿಕ ಚುನಾವಣೆಯಲ್ಲಿ ಒಪಿನಿಯನ್ ಪೋಲ್ ಮಹತ್ವದ ಪಾತ್ರ ವಹಿಸುತ್ತೆ. ಈ ಚರ್ಚೆಯ ನಂತರ ಅಮೆರಿಕದ ಗಾಯಕಿ ಟೇಲರ್ ಸ್ವಿಫ್ಟ್ ಕಮಲಾ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಕಮಲಾ ಅವರ ಮಾತುಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವಂತಹ ಟೇಲರ್ ಕಮಲಾ ಅವರಿಗೆ ಮತ ಹಾಕೋದಾಗಿ ಹೇಳಿದ್ದಾರೆ. ಆಡುವ ಮಾತು ಅದನ್ನ ಆಡಿದವನ ಜಾತಕವನ್ನೇ ತೆರೆದಿಡುತ್ತೆ. ಸುಳ್ಳುಗಳ ಸರದಾರ Trump ಸುಳ್ಳುಗಳು ಮಾತ್ರ ನಿಲ್ಲೋದಿಲ್ಲ. ಶ್ವೇತಭವನದಲ್ಲಿದ್ದಾಗಲೂ ಕೂಡ ಸುಳ್ಳುಗಳನ್ನ ಹೇಳಿದ್ದ. ಈಗ ಮತ್ತೊಮ್ಮೆ ಅಲ್ಲಿ ಪ್ರವೇಶಿಸುವಂತಹ ಪ್ರಯತ್ನದಲ್ಲಿ ಸುಳ್ಳುಗಳನ್ನ ಹೇಳ್ತಾ ಇರುವಂತಹ Trump ಕೆಲವು ರಾಜ್ಯಗಳಲ್ಲಿನ ಜನಾಭಿಪ್ರಾಯದ ಪ್ರಕಾರ ಹ್ಯಾರಿಸ್ಗಿಂತನೂ ಮುಂದಿದ್ದಾರೆ.
ಸುಳ್ಳುಗಳ ಮೇಲೇನೆ ದರ್ಬಾರ್ ನಡೆಸುವವರು ನಡೆಸಬಲ್ಲರು ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಂದ್ರೆ ಅಂಥವರಿಗೆ ತಮ್ಮ ಹಸಿ ಹಸಿ ಸುಳ್ಳುಗಳು ಬಯಲಾದ ಮೇಲೂ ಕೂಡ ಏನೇನು ಅನಿಸದ ಭಂಡತನ ಇರುತ್ತೆ. ಭಾರತದಲ್ಲೂ ನಾವು ಅದನ್ನ ಬಹಳ ಢಾಳಾಗಿ ನೋಡ್ತಾ ಇದ್ದೀವಿ. ಇಲ್ಲಿನ ಅತ್ಯಂತ ಜನಪ್ರಿಯ ನಾಯಕರೇ ಸರಣಿ ಸುಳ್ಳುಗಳನ್ನ ಹೇಳ್ತಾರೆ, ಅದನ್ನ ಪರಮ ಸತ್ಯ ಅನ್ನುವಂತೆ ಇಲ್ಲಿನ ಮಡಿಲ ಮೀಡಿಯಾಗಳು ಪ್ರಸಾರ ಮಾಡುತ್ತವೆ. ಅಲ್ಟ್ ನ್ಯೂಸ್ನಂತಹ ಕೆಲವೇ ಕೆಲವರು ಮಾತ್ರ ಫ್ಯಾಕ್ಟ್ ಚೆಕ್ ಮಾಡಿ ಸತ್ಯ ಹೇಳ್ತಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.